ನಮಗೆಲ್ಲ ಇಲ್ಲ ಹೇಳ್ಕೊಳಸರ ಅತ್ತಿ ಮನೀಗ ಹೊಂಟೇರಿ ಹೊಂದ್ಕೋರಿ ಚಂದಂಗಿರೀ ಅತ್ತಿ ಮಾವನ್ ತಂದಿ ತಾಯಿ ಹಂಗ ತಿಳ್ಕೊರಿ ತಂದಿ ತಾಯಿ ತಿಳ್ಕೊಳಿಕ್ ಇಲ್ಲ ನಾನು ಒಪ್ತೇನೆ ನಾ ಅತ್ತೆ ಆದ್ರೂ ಅದ್ ಸಾಧ್ಯ ಅತ್ತೆ ಅತ್ತಿನೇ ತಾಯಿ ತಾಯಿನೇ ಆದ್ರ ಹಂಗ ತಿಳ್ಕೊಡ್ರಿ ಎಲ್ಲಾರನೂ ಹಚ್ಕೋರಿ ಗಂಡ ಒಪ್ನೆ ನಿನ್ನ ಅಲ್ಲ ಆಜುಬಾಜುದವ್ರ್ನು ಹಚ್ಕೋರಿ ನೆರಿ ಹರಿಯೋರ್ನ ಹಚ್ಕೋರಿ ಹೆಚ್ಚು ಕಮ್ಮಿ ಆದ್ರೆ ತಡ್ಕೊಂಡು ಹೋಗು ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ವೈದ್ ನಾವು ಚಾಡ ಹೇಳಿಕತ್ತಿವಿ ಅಂದ್ರ ಇವೆಲ್ಲ ಇರೋವೆ ತಂಗಿ ನಾವೆಲ್ಲಾ ಅನುಭವಶೀಲಿಗೆ ಬಂದೇವಿ ಹಾ ಒಂದ್ ಮನಿಗೆ ನಾವು ಹೋದ್ವಿ ಅಂದ್ರ ಒಂದೇ ಸ್ವಲ್ಪ ಮಾಲಕರ ಮಾಡೋದಿಲ್ಲ ನಮ್ಮನ್ನ ಆ ಮಾಲಕತ್ವ ಪಡ್ಕೋಬೇಕಂದ್ರ ಗೃಹಿಣಿಯಾಗಿ ಹೋದಾಕಿ ಸ್ವಾಮಿನಿ ಆಗ್ಬೇಕಂದ್ರ ಅದ್ರ ಹಿಂದ ತಪಸ್ಸದ ಸಂಯಮ ಅದ ಅದ್ರ ಹಿಂದ ತ್ಯಾಗ ಅದ ಪರಿಶ್ರಮ ಅದ ಇವೆಲ್ಲ ಬಿಟ್ಟು ನಾವು ಹೋದ ದಿವಸ ಚಾವಿ ನನ್ನ ಕೈಯಾಗ ಕೊಟ್ಟು ಬಿಡ್ಲಿ ಎಲ್ಲ ಅಧಿಕಾರ ನನಗೆ ಬರಲಿ ಆ ಗಂಡ ನಾವು ನನ್ನ ಕೈಯ್ಯಾಗ್ ಬರಲಿ ನಿನ್ನ ಗಂಡನ್ ಬಂದು ನಿನ್ ಕೈಯಾಗಿ ತಂಗಿ ಉಳಿದದ್ದೆಲ್ಲ ಬಿಟ್ಟು ಬಿಡಿ ಇದನ್ನ ಕಲಿಸ್ತೇವೆ ಇಲ್ಲಿ ಇವತ್ತು ಯಾರು ಏನಾರ ಅಂದ್ರೆ ನೋಡ ಫೋನ್ ಮಾಡ ನಾವು ಬರೋಕ್ಕಿಂತ ಮೊದಲು ಪೊಲೀಸರು ಮನೆ ಮುಂದೆ ಬಂದು ಮತ್ತೆ ಅಷ್ಟು ವ್ಯವಸ್ಥಾನ ಮಾಡ್ತೇನೆ ಗಂಡು ಹುಡುಗ ನಂಗೆ ಬೆಳಸಾನಿ ಕಳಸ್ರೆ ನನ್ನ ಮನೆಗೆ ನಾನು ಹುಡ್ಕೋತೇನೆ ಈ ಮಾಡೋದರಿಂದ ನಾವು ಏನು ಸಾಧನೆ ಮಾಡ್ಲಿಕ್ಕತ್ತೀವಿ ಎರಡೂ ರೀತಿಯಿಂದ ನಮ್ಮ ಮನೆಯ ಗಂಡು ಮಕ್ಕಳನ್ನು ಒಂದು ಹೆಣ್ಣು ಇನ್ನೊಂದು ಮನೆಯಿಂದ ಬಂದಾಳಂದ್ರೆ ಆಕೆಗೆ ಗೌರವವನ್ನು ಕೊಟ್ಟು ಗೌರವಯುತವಾಗಿ ಬಾಳ್ವೆ ಮಾಡಿಸ್ಲಿಕ್ಕೆ ನಮ್ಮ ಗಂಡು ಮಕ್ಕಳಿಗೆ ಸಂಸ್ಕಾರವನ್ನು ಕೊಡೋಳು ತಾಯಿನೇ ಬಂದಂಥ ಹೆಣ್ಣು ಮಗಳು ಮಗಳಾಗುವುದಿಲ್ಲ ಅದರ ಸೊಸೆಯ ಅನುಮಾನವನ್ನು ಕೊಟ್ಟು ಪ್ರೀತಿಯಿಂದ ನೋಡಿಕೊಂಡು ತನ್ನ ಜವಾಬ್ದಾರಿಯನ್ನು ಅವಳಿಗೆ ಕಲಿಸಿ ಆ ಮನೆಯ ಒಂದು ಪೀಳಿಗೆಯನ್ನು ಮುಂದೆ ನಡೆಸುವಂಥ ಜವಾಬ್ದಾರಿ ಕಲಿಸ್ತೀನೂ ಆ ತಾಯಿನೇ ಅತ್ತೇನೆ ಈ ಎರಡೂ ಜವಾಬ್ದಾರಿ ನಾವು ಕಲಿಸಿದ್ರ ಅದೇ ರೀತಿ ಹೊಂದ್ಕೊಂಡು ಹೋಗುವ ಪಾಠವನ್ನ ಗಂಡಿಗೆ ಹೆಣ್ಣಿಗೆ ಎರಡೂನು ನಾವು ಆಯ್ತರಾಗಿ ಕಲಿಸಿದ್ರ ನಮ್ಮ ಕುಟುಂಬ ವ್ಯವಸ್ಥೆಯನ್ನು ಉಳಿಸ್ಕೊಳಿಕ್ ಸಾಧ್ಯ ಅದ ಬಹಳ ಹಳೆ ಕಾಲ್ದಂಗ ಇರ್ಬೇಕಂತಿಲ್ಲ ದೋಸ್ತಿಯಾಗಿ ಇರೋಣ ಅತ್ತಿ ಸೊಸಿ ಮಗ ಗಂಡ ಎಲ್ಲಾರು ದೋಸ್ತಿ ಫ್ರೆಂಡ್ಶಿಪ್ ಒಳಗಿರ್ಲಿಕ್ ಸಾಧ್ಯದ ಏನ್ ಮಾಡ್ಲಿಕ್ ಸಾಧ್ಯದ ಏನ್ ಇರ್ಲಿಕ್ ಸಾಧ್ಯದ ಅದ್ರೊಳಗೆ ದಾರಿಯನ್ನ ಕಂಡುಕೊಂಡು ನಮ್ಮ ಕುಟುಂಬ ವ್ಯವಸ್ಥೆನ ಉಳಿಸುವ ಮಹತ್ತರ ಜವಾಬ್ದಾರಿ ನಮ್ಮ ಮೇಲದ ಅದ ಆಗ್ಬಹುದು ಎಲ್ಲಾರ ಒಳಗೂ ಹೆಚ್ಚು ಕಡಿಮೆ ಇರುವೆ ಇವತ್ತ ನಮ್ಮ ಒಂದು ಅವಿಭಕ್ತ ಕುಟುಂಬ ಪದ್ಧತಿ ಏನಿತ್ತು ಅದರ ರುಚಿನೇ ಬೇರೆ ನಾವೆಲ್ಲ ಅದ್ರೊಳಗೆ ಬೆಳೆದಿವಿ ಮಕ್ಳು ಹೆಂಗ್ ದೊಡ್ಡ ಆಗ್ತಾವಂತ ಗೊತ್ತಾಗ್ತದೆ ಇಲ್ಲಿಗ ನನ್ ಮಗಳದ ನಂದು ಅವಿಭಕ್ತ ಇದ್ರೆ ನಮ್ಮ ಮನೆಯಾಗ ಬಿಟ್ಟು ಬರ್ತಿದ್ದೆ ಇರದೇ ಇರೋದಕ್ಕೆ ಇನ್ನ ಕರ್ಕೊಂಡ್ ಬರುವಂತ ಪರಿಸ್ಥಿತಿ ದೊಡ್ಡ ಹುಡುಗರು ನೋಡಿ ಸಣ್ಣ ಹುಡುಗರು ಬೆಳೀತಿದ್ರು ಅದ್ ಬಿಡ್ರಿ ಅಪ್ಪ ಅವ್ವ ನಾಲ್ಕು ಮಂದಿ ಮಕ್ಕಳು ಸೊಸ್ತಾರು ಅವ್ರ ಮಕ್ಳಿಗೆ ಅವಿಭಕ್ತ ಕುಟುಂಬ ಅಂತಿದ್ವಿ ಒಂದ್ ಕಾಲ ಕಡೆ ಹೋಗ್ತಾ ಹೋಗ್ತಾ ಅವ್ವ ಅಪ್ಪ ಮಗ ಸೊಸಿ ಇದ್ರ ಅವಿಭಕ್ತ ಕುಟುಂಬ ಗಂಡ ಹೆಂಡತಿ ಮಕ್ಕಳು ಕೂಡಿದ್ರ ಅವಿಭಕ್ತ ಕುಟುಂಬ ಈಗ ಗಂಡ ಹೆಂಡತಿ ಇದ್ರ ಅವಿಭಕ್ತ ಕುಟುಂಬ ಆ ಪರಿಸ್ಥಿತಿ ಬಂದೆ ಗಂಡ ಹೆಂಡತಿ ಕೂಡಿದ್ರ ಜಾಯಿಂಟ್ ಫ್ಯಾಮಿಲಿ ಅನ್ನೋ ಪರಿಸ್ಥಿತಿ ಅದ ಇವತ್ತು ಹಾ ಅದಕ್ಕೆ ಈ ರೀತಿಯ ಸಂಸ್ಕೃತಿ ಏನು ಸ್ಲೋ ಆಗಿ ಬೇರು ಬಿಡ್ಲಿಕ್ಕೆ ಅದನ್ನ ನಾವೆಲ್ಲರೇ ಮಟ್ಟ ಹಾಕಬೇಕು ಅಂದ್ರೆ ಇಂಥ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂತ ನಾವು ಸಂಕಲ್ಪವನ್ನ ತೆಗೆದುಕೊಳ್ಳುವಂತ ದಿನ ಅಂತ ಹೇಳಿ ಮಾಡ್ಬೇಕು ನಮ್ಗೆಲ್ಲ ಗೊತ್ತಿರ್ಲಿ ಇನ್ ಹತ್ತು ಬೆಂಗಳೂರೊಳಗೆ ಏನಾಗ್ತದ ಅದು ಹತ್ತು ವರ್ಷ ಧಾರವಾಡ ಹುಬ್ಳಿಗೆ ಬರ್ತದ ಇವತ್ತು ಬೆಂಗಳೂರೊಳಗೆ ನೋ ಡೂ ಕೆ ಸಿಸ್ಟಮ್ ಅಂದ್ರ ನೋ ಕಿಚನ್ ನೋ ಕಿಡ್ಸ್ ಕಿಚನ್ ಇಲ್ಲ ಇಲ್ಲ ಗಂಡ ಹಿಂಟಿಬ್ಬರು ಕೆಲಸ ಮಾಡ್ತೇವಿ ಮುಂಜಾನೆ ಹೋಗೋ ಮುಂದಾಗ ದರ್ಶಿನಿ ಒಳಗೆ ತಿಂದು ಹೋಗ್ತೇವಿ ಮಧ್ಯಾಹ್ನದ ಊಟ ಕಂಪನಿ ಆಗ್ತದ ರಾತ್ರಿ ಬರೋ ಮುಂದಾಗ ಸ್ವಿಗ್ಗಿ ಝೊಮ್ಯಾಟೋದವ್ರು ಇದಾರ ಬರೋದ್ರೊಳಗೆ ಬಾಗಲ್ ಮೂಲ ದಬ್ಬಿ ಎಟ್ರಿಗೆ ಇರ್ತಾರೆ ಆರ್ಡರ್ ಮಾಡ್ತೇವಿ ಹಾಲ್ ನಾ ಮೂವಿ ತಿಂತೇವಿ ಹೊರಗೆ ಹೊರಗ ತಿಂದು ಮನಿಗ್ ಬಂದ್ಬಿಡ್ತೇವೆ ನನಗ ಆಶ್ಚರ್ಯ ಆಗತ್ತಲ್ಲ ನೋ ಬಂದ್ರೆ ಚಾ ಹೆಂಗ್ ಮಾಡ್ಕೋತಾರ ಅದಕ್ಕರೆ ಕಿಚನ್ ಬೇಕಲ್ಲ ನೋ ಟು ಕೆ ಕಿಡ್ಸ್ ಬೇಡ ಅಂದ್ರೆ ಜವಾಬ್ದಾರಿ ಬೇಡ ಒಂದು ಮದುವೆ ಸಂಸಾರ ಕುಟುಂಬ ವ್ಯವಸ್ಥೆ ಅತ್ತೆ ಮಾವ ಬಂಧು ಬಳಗ ಇದಂದ್ರೆ ಏನು ಜವಾಬ್ದಾರಿ ಆ ಜವಾಬ್ದಾರಿಯನ್ನ ತಗೊಂಡು ಸರಿಯಾಗಿ ನಿಭಾಯಿಸಿ ಹಾಯಿ ಅನ್ಸ್ಕೊಂಡಾಗ ನಾವು ಗೃಹಸ್ವಾಮಿನ ನಮ್ಮ ನಮ್ಗೆ ಗಡಬಳಿ ಹೆಂಗದ ಅಂದ್ರೆ ಈಗ ನಾವು ಅದು ಬೇಡ ಬೇಡ ನಮ್ಮ ಗ್ರಹನೂ ಬೇಡ ಗೃಹ ಸ್ವಾಮಿನೂ ಬೇಡ ನಮ್ಮ ಮಟ್ಟಕ್ಕೆ ನಮ್ಮನ್ನು ಬಿಟ್ರೆ ಸಾಕು ಆರ್ಥಿಕ ಸ್ವಾತಂತ್ರ್ಯದ ಹಮ್ಮು அது நான் நம்சந்திர டூ சப்போர்ட் அவர் ஃபேமிலி சிஸ்டம் நோட் டூ வெரி வெரி நமக்கு